मैं लाल किले से तिरंगे की साक्षी में देश के राजनीतिक दलों से आग्रह करता हूं, देश के संविधान को समझने वाले लोगों से आग्रह करता हूं कि भारत की प्रगति के लिए, भारत के संसाधनों का सर्वाधिक उपयोग जन सामान्य के लिए हो, उसके लिए वन नेशन वन इलेक्शन के सपने को साकार करने के लिए हमें आगे आना चाहिए।
ಒಂದು ದೇಶ ಒಂದು ಚುನಾವಣೆ ಜಾರಿಗಾಗಿ ಎನ್ಡಿಎ ನೇತೃತ್ವದ ಕೇಂದ್ರ ಸರ್ಕಾರ ಸಿದ್ಧತೆಗಳನ್ನು ನಡೆಸಿದೆ. ಒಂದು ದೇಶ ಒಂದು ಚುನಾವಣೆ ಅನುಷ್ಠಾನಕ್ಕೆ ದಾರಿ ಮಾಡಿಕೊಡುವಂತಹ ಮೂರು ಮಸೂದೆಗಳ ಮಂಡನೆಗೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮುಂದಾಗಿದೆ. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ನೇತೃತ್ವದ ಉನ್ನತ ಸಮಿತಿಯು ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳೊಂದಿಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸುವ ಪ್ರಸ್ತಾಪವನ್ನು ಸಂಸತ್ತಿನ ಮುಂದಿಟ್ಟಿದೆ. ಒಂದು ದೇಶ ಒಂದು ಚುನಾವಣೆ ಕಲ್ಪನೆ ಸರಿ ಇದೆಯೇ? ಈ ಕಲ್ಪನೆಯ ಹಿಂದೆ ಇರುವ ಬಿಜೆಪಿಯ ಅಜೆಂಡವೇನು? ವಿವಿಧ ರಾಜಕೀಯ ಪಕ್ಷಗಳು ಇದಕ್ಕೆ ಏನು ಹೇಳುತ್ತವೆ ಎಂಬುದರ ಕುರಿತಾಗಿ Janashakthi Media ಸರಣಿ ಕಾರ್ಯಕ್ರಮ ನಡೆಸುತ್ತಿದೆ. ಇಂದಿನ ಸಂಚಿಕೆಯಲ್ಲಿ ಚಿಂತಕ ಕೃಷ್ಣ ಪ್ರಸಾದ್ ಮಾತನಾಡಿದ್ದಾರೆ.
ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋ ಒಂದು ವಿಷಯ ಈಗ ಸಡನ್ ಆಗಿ ನಮ್ಮ ದೇಶದ ಪೊಲಿಟಿಕಲ್ ಎಜೆಂಡಾ ಅಲ್ಲಿ ಮುಂದೆ ಇಟ್ಟಿದ್ದಾರೆ ಬಿಜೆಪಿ NDA ಸರ್ಕಾರ. ಇದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡಿದ್ದಾರೆ. ಇದು ಹೇಗೆ it's impractical ಅಂತ ಮಾತಾಡಿದ್ದಾರೆ, ಇದು ಹೇಗೆ ಅಸಾಧ್ಯ ಅಂತ ಮಾತಾಡಿದ್ದಾರೆ, ಇದು ಹೇಗೆ ಒಂಥರ ಹಾಸ್ಯಾಸ್ಪದ ಅಂತಾನೂ ಸುಮಾರು ಜನ ಮಾತಾಡಿದ್ದಾರೆ. ಇದು ಹೇಗೆ ಇದು ದುಡ್ಡು ಸೇವ್ ಮಾಡಲ್ಲ, ಇದು ಆಕ್ಚುಲಿ ನಡೆಯಲ್ಲ, ಇದು ಅದು ಅಂತ ಬೇಕಾದಷ್ಟು ಮಾತಾಡಿದ್ದಾರೆ. ನಾನು ಇವತ್ತು ಕೇವಲ ಎರಡೇ ಎರಡು ವಿಷಯಗಳನ್ನ ನಿಮ್ ಮುಂದೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ. ನಮ್ಗೆಲ್ರಿಗೂ ತಿಳಿದಿರೋ ಹಾಗೆ RSS ನವರಿಗೆ ನಮ್ಮ ಭಾರತದ ಬಾವುಟ ಇಷ್ಟ ಇರಲಿಲ್ಲ ಸ್ವಾತಂತ್ರ್ಯಕ್ಕೆ ಮುಂಚೆ. ಅವರು ಮೂರು ಬಣ್ಣ ಅದಕ್ಕೆ ಅವರಿಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಬರೇ ಒಂದೇ ಬಣ್ಣ ಇರಬೇಕು ಅಂತ ಅವರ ಭಾವನೆ ಇತ್ತು. RSS was against the constitution of India and they believe that it was a western constitution. ಅಂದ್ರೆ ಈ ಕಾನ್ಸ್ಟಿಟ್ಯೂಷನ್ ನಮಗ್ ಬೇಕಾಗಿಲ್ಲ, ಇದರಲ್ಲಿ ಬರೀ ಪಾಶ್ಚಾತ್ಯ ವ್ಯಾಲ್ಯೂಸ್ ಇದೆ, ಇದೆಲ್ಲ ಅಲ್ಲಿ ಇಲ್ಲಿ ಕದ್ದಿರೋ ಅಥವಾ ಎತ್ತಿರೋ ಕಾನ್ಸ್ಟಿಟ್ಯೂಷನ್ ಅಂತ ಮಾತಾಡಿದ್ದು ಇದೆ. ಅಂಡ್ ಮೂರನೇದಾಗಿ ನಮ್ಗೆಲ್ರಿಗೂ ತಿಳಿದಿರೋ ಹಾಗೆ RSS ನವರು ಅಡಲ್ಟ್ ಫ್ರಾಂಚೈಸ್, ಅಂದ್ರೆ ಗಂಡಸರು ಮತ್ತೆ ಹೆಂಗಸರಿಗೂ ವೋಟಿಂಗ್ ರೈಟ್ಸ್ ಇರ್ಬೇಕು ಅನ್ನೋದನ್ನ ಅಪೋಸ್ ಮಾಡಿತ್ತು. So that is a brief, brief background to the way the RSS thinks about this country. But ಇಲ್ಲಿ ಸ್ಪೆಸಿಫಿಕ್ ಆಗಿ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ನಾವು ಮಾತಾಡಿದಾಗ we must ask the question, why is this issue so important suddenly in 2024? ಯಾಕೆ ಈ ವಿಷಯ 2024ನೇ ಇಸ್ವಿಲಿ ಇಷ್ಟು ಮಹತ್ವ ಪಡೆದುಕೊಂಡಿದೆ ಅಂತ. ಇದ್ರ ಬಗ್ಗೆ ನಾವು ಏನೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಯಾಕಂದ್ರೆ ಇದ್ರ ಬಗ್ಗೆನೂ RSS ನ ಒಂದು ವಿಚಾರ ಏನಿದೆ ಅದು 1925ರಿಂದಾನು, ಇದು 100 ವರ್ಷದ ಒಂದು ಆರ್ಗನೈಸೇಷನ್ RSS, 1925ನೇ ಇಸ್ವಿಯಿಂದಾನು ಇದ್ರ ಬಗ್ಗೆನೇ ಮಾತಾಡ್ತಾ ಬಂದಿದೆ.
ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ಮೇಲೆ ಕೋಆಪರೇಟಿವ್ ಫೆಡರಲಿಸಮ್, ಕೋಆಪರೇಟಿವ್ ಫೆಡರಲಿಸಮ್ ಅಂತ ಮಾತಾಡ್ತಾ ಇದ್ರು. ಬಟ್ ಆಕ್ಚುಲಿ ನೀವು RSS papers ನ ಹಿಂದೆ ಹೋಗಿ ನೋಡಿದಾಗ, ಅವರ RSS ನ ಡಾಕ್ಯುಮೆಂಟ್ಸ್ ನ ನೋಡಿದಾಗ ನಿಮ್ಗೆ ಏನ್ ತಿಳಿಯುತ್ತೆ ಅಂದ್ರೆ, RSSಗೂ BJPಗೂ ಫೆಡರಲಿಸಂ ಬಗ್ಗೆ ಯಾವ ತರಹದ ಒಂದು ಇಂಪಾರ್ಟೆನ್ಸು ಇಲ್ಲ, ಯಾವ ತರಹದ ಒಂದು ಮಹತ್ವನೂ ಇಲ್ಲ. ನಾನು ನಿಮ್ ಮುಂದೆ ಗುರುಜಿ MS Golwalkar ಅಂತ ಅವ್ರು ಏನ್ ಹೇಳ್ತಾರೆ, ಗುರುಜಿ ಗೋಲ್ವಲ್ಕರ್ ಅವರು 1940, 1940ರಲ್ಲಿ ಈ ಮಾತು ಹೇಳಿದ್ರು. RSS inspired by one flag, one leader and one ideology is lighting the flame of Hindutva in each and every corner of this great land. RSS ಏನಿದೆ ಅದು ಒಂದು ಬಾವುಟ, ಒಂದು ನಾಯಕ, ಒಂದು ಐಡಿಯಾಲಜಿ, ಒಂದು ಸಿದ್ಧಾಂತವನ್ನು ಮುಂದಿಟ್ಕೊಂಡು ಹಿಂದುತ್ವವನ್ನು ಪ್ರತಿ ಮನೆಯಲ್ಲೂ ಬೆಳಗ್ತಿದೆ ಅಂತ ಅವರು ಒಂದ್ ಮಾತು ಹೇಳಿದ್ರು. ಇದೇ ಗೋಲ್ವಲ್ಕರ್ ಅವರು 1961 ನಲ್ಲಿ ಇದೇನಕ್ಕೆ ಈ ಮಾತು ಹೇಳಿದೆ ಅಂದ್ರೆ, ಈ one nation one election, one nation one uniform, one nation one food, ಅದು ಇದು ಬೇಕಾದಷ್ಟು ಒನ್ ದೇಶ ರಾಷ್ಟ್ರದ ಹೆಸರಲ್ಲಿ ಬೇಕಾದಷ್ಟು ಮೂವ್ಸ್ ನ RSS ಮಾಡಿದ್ದಾರೆ. ಅದೇ ದಿಕ್ಕಿನಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೇಳ್ತಿರೋದು ನನ್ನ ಇಂಟೆನ್ಷನ್ ಇಲ್ಲಿ. ಇದೇ ಗೋಲ್ವಲ್ಕರ್ ಅವರು 1961ನೇ ಇಸ್ವಿಯಲ್ಲಿ ನ್ಯಾಷನಲ್ ಇಂಟಿಗ್ರೇಷನ್ ಕೌನ್ಸಿಲ್ ಮುಂದಿದೆ. ನ್ಯಾಷನಲ್ ಇಂಟಿಗ್ರೇಷನ್ ಕೌನ್ಸಿಲ್ ಅಂತ ಒಂದು ಬಹಳ ಮಹತ್ವವಾದ ಒಂದು ಆರ್ಗನೈಸೇಷನ್ ಇದೆ. ಅದು ಎಲ್ಲ ರಾಜ್ಯಗಳು ಸೇರಿರುವ ಒಂದು ಬಾಡಿ, ನ್ಯಾಷನಲ್ ಇಂಟಿಗ್ರೇಷನ್ ಕೌನ್ಸಿಲ್. ಅದರಲ್ಲಿ ಗೋಲ್ವಲ್ಕರ್ ಅವರು ಈ ಮಾತು ಹೇಳ್ತಾರೆ ಫೆಡರಲಿಸಂ ಬಗ್ಗೆ. Today's federal form of government not only gives birth but also nourishes the feelings of separatism. ಈಗಿನ ಫೆಡರಲಿಸಂ ಸ್ಟ್ರಕ್ಚರ್ ಏನಿದೆ, ಫೆಡರಲಿಸಂ ನಮ್ಮ ದೇಶದಲ್ಲಿ, ಅದು ಒಂದು ತರಹದ ಸೆಪರೇಟಿಸಮ್ಗೆ ಒಂದು ಭಾವನೆಗೆ ಒಂದು ಸ್ಫೂರ್ತಿ ಕೊಡುತ್ತೆ ಅಂತ ಅವರ ಭಾವನೆ ಇತ್ತು. In a way, it refuses to recognise the fact of one nation and destroys it. ಒಂದ್ ತರಹದಲ್ಲಿ ಈ ಫೆಡರಲಿಸಂ ಏನಿದೆ ಅದು ನಮ್ಮ ದೇಶವನ್ನು ಒಂದು ದೇಶ ಅನ್ನೋ ಒಂದು ಭಾವನೆಯನ್ನು ಕೆಡಿಸಿ ಅದನ್ನ ಮುಗಿಸುತ್ತೆ ಅಂತ ಅವರ ಭಾವನೆ ಇತ್ತು. It must be completely uprooted. ಇದು ಗೋಲ್ವಲ್ಕರ್ ಅವರ ಸ್ವಂತ ಮಾತು ನ್ಯಾಷನಲ್ ಇಂಟಿಗ್ರೇಷನ್ ಕೌನ್ಸಿಲ್ ಮುಂದೆ 1961ನೇ ಇಸ್ವಿಯಲ್ಲಿ. It must be completely uprooted ಅಂದ್ರೆ federalism must be completely uprooted ಅನ್ನೋ ಭಾವನೆ ಗೋಲ್ವಲ್ಕರ್ ಅವರು 1961ರಲ್ಲಿ ಹೇಳಿದ್ರು. The constitution must be purified and a unitary form of government must be established.
Federalism must be completely uprooted, constitution must be purified and a unitary form of government must be established. ಇದು ಗೋಲ್ವಲ್ಕರ್ ಅವರದು 1961ನೇ ಇಸ್ವಿಲಿ ಹೇಳಿದ ಮಾತು. ನೀವೀಗ ನೋಡ್ತಿರೋದು ಭಾರತದಲ್ಲಿ ಏನಾಗ್ತಾ ಇದೆ, ಇದೆಲ್ಲ ಇದಕ್ಕೆ ತಕ್ಕಂತೆ ಇದೇ ತರದಲ್ಲಿ ಫೆಡರಲಿಸಮ್ನ ಕೊಲ್ತಾ ಇದ್ದಾರೆ, ಕೊಲ್ತಾ ಇದ್ದಾರೆ, ದಿನನಿತ್ಯ ಕೊಲ್ತಾ ಇದ್ದಾರೆ. ಗವರ್ನರ್ಗಳು ಬೇಕಾಬಿಟ್ಟಿ ಮಾತಾಡ್ತಾ ಇದ್ದಾರೆ, ಸ್ಪೀಕರು, ಲೋಕಸಭಾ ಸ್ಪೀಕರು, ರಾಜ್ಯಸಭಾ ಚೇರ್ಮನ್, ಇವರೆಲ್ಲ ಏನೋ ಒಂಥರದಲ್ಲಿ ಬೇರೆ ಥಾಟ್ಸ್ಗೆ ಒಂದು ಸ್ಪೇಸ್ ಕೊಡ್ತಾ ಇಲ್ಲ. ಅದನ್ನ ನೀವು ನೋಡ್ತಿರ್ಬೋದು. ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲಿ ಬಿಜೆಪಿ ಇಲ್ಲದೇ ಇರೋ ಸರ್ಕಾರಗಳಿವೆ, ಅಲ್ಲಿ ಗವರ್ನರ್ಗಳು ಯಾವ ತರಹ ಆ ರಾಜ್ಯಗಳನ್ನು ದಬ್ಬಾಕಕ್ಕೆ ಟ್ರೈ ಮಾಡ್ತಾ ಇದೆ ಅಂತ ನಿಮಗೆ ಕಾಣಿಸುತ್ತೆ. So that is the second point I place before you. And the third point is what Golwalkar himself said in a book called Bunch of Thoughts. Golwalkar ಅವರ ಒಂದು ಪುಸ್ತಕ ಅಂದ್ರೆ ಬಂಚ್ ಆಫ್ ಥಾಟ್ಸ್ ಅಲ್ಲಿ ಇದೇ ಗೋಲ್ವಲ್ಕರ್ ಅವರು ಏನು RSS BJP ಅವ್ರು ಹೇಳೋದು ಅಂದ್ರೆ ಗೋಲ್ವಲ್ಕರ್ ನಮ್ಮ ಫಿಲಾಸಫಿನೇ ನಮ್ದು ಅಂತ ಹೇಳ್ತಾರೆ. ಸೊ ಇದೇ ಗೋಲ್ವಲ್ಕರ್ ಅವ್ರು ಹೇಳಿದ್ದು, the most important and effective step, the most important and effective step will be to bury for all good, will be to bury deep for good. The most important and effective step will be to bury deep for good all talk of a federal structure of our country's constitution. ನಾವು ಖಂಡಿತವಾಗ್ಲೂ ಮಹಾ ಎಫೆಕ್ಟಿವ್ ಆಗಿ ಮಾಡ್ಬೇಕಾಗಿದೆ ಅಂದ್ರೆ we must bury the talk of federalism in this country ಅಂತ. To sweep away the existence of all autonomous and semi autonomous states. ಇರೋ ಅಟಾನಮಸ್ ಸ್ಟೇಟ್ಸ್ ಏನಿದೆ ಅಥವಾ ಒಂಥರ ಅಟಾನಮಸ್ ಆಗಿರೋ ಸ್ಟೇಟ್ ರಾಜ್ಯಗಳೇನಿವೆ ಅದನ್ನೆಲ್ಲ ನಾವು ದೂಕ್ ಬಿಡಬೇಕು, ಅದನ್ನ ಮುಗಿಸ್ಬಿಡಬೇಕು. And there should be only one state within this nation called Bharat, and we should proclaim one country, one state, one legislature and one executive ಅಂತ ಗೋಲ್ವಲ್ಕರ್ ಅವ್ರು ಹೇಳಿದ್ರು, with no trace of regional, sectarian, linguistic or other types of pride. ಇದನ್ನು ಮತ್ತೆ ಹೇಳಿದ್ರೆ ನೋಡಿ ಗೊತ್ತಾಗುತ್ತೆ ನಾವು ಮಾಡ್ಬೇಕಾಗಿರೋದೇನು ಅಂದ್ರೆ, ಗೋಲ್ವಲ್ಕರ್ ಹೇಳಿದ್ದು 1960ರಲ್ಲಿ ನಾವು ಫೆಡರಲಿಸಮ್ ನ ಮುಗಿಸ್ಬಿಡ್ಬೇಕು, ಈ ಸೆಮಿ ಅಟಾನಮಸ್ ಮತ್ತೆ ಸೆಮಿ ಅಟಾನಮಸ್ ಸ್ಟೇಟ್ಸ್ ನ ತೆಗೆದು ಬಿಡಬೇಕು. ನಮ್ಮ ದೇಶದಲ್ಲಿ ಬರೀ ಒಂದೇ ನಮ್ದು ಒಂದೇ ದೇಶ ಇರಬೇಕು, ಒಂದೇ ಸ್ಟೇಟ್ ಇರಬೇಕು, ಒಂದೇ ಲೆಜಿಸ್ಲೇಚರ್ ಇರಬೇಕು, ಒಂದೇ ಎಕ್ಸಿಕ್ಯೂಟಿವ್ ಇರಬೇಕು. ಅಂಡ್ ಯಾವ ತರಹದ ರೀಜನಲ್, ಸೆಕ್ಟೇರಿಯನ್, ಲಿಂಗ್ವಿಸ್ಟಿಕ್ ಅಥವಾ ಯಾವ ತರಹದ ಒಂದು ಪ್ರೈಡ್ ಏನಿದೆ, ಅದಕ್ಕೆ ಯಾವುದಕ್ಕೂ ನಾವು ಜಾಗ ಕೊಡಬಾರ್ದು ಅಂತ ಗೋಲ್ವಲ್ಕರ್ ಅವ್ರು ಹೇಳಿದ್ರು. ಈ ಮೂರ್ ಸ್ಟೇಟ್ಮೆಂಟ್ ನೀವು ಗೋಲ್ವಲ್ಕರ್ ಅವ್ರದ್ದು ನೋಡಿದಾಗ ಏನ್ ಗೊತ್ತಾಗತ್ತೆ ಅಂದ್ರೆ, ಈಗ ನಡೀತಿರೋದು ನಮ್ಮ ಭಾರತದಲ್ಲಿ ಹೇಗೆ ಹಿಂದಿನ ನಮ್ಮ ಮೇಲೆ ಹೇರ್ತಾ ಇದ್ದಾರೆ, ಅಥವಾ ಏನೇನ್ ಡಿಸಿಷನ್ ಡೆಲ್ಲಿಯಿಂದ ಬರುತ್ತೆ, ಅಥವಾ ನಮ್ ದುಡ್ಡೇ ನಮಗೆ ವಾಪಸ್ ಕೊಡದಿರುವಾಗ ಯಾವ ಸ್ಥಿತಿ ಇದೆ ಅಂದ್ರೆ, ಅದೆಲ್ಲ ನಡೀತಿರೋದು it is a continuation of what Golwalkar and the RSS have believed and preached for the last 75, for last 100 years actually. And so now yaru, we should not be surprised that this idea of one nation and one election has come forward. So that is the basic point. Why it has come now andre idu karana. There is a history to this debate and that history is being executed. ಯಾವ ತರಹ ಬಿಜೆಪಿ ಅವ್ರದ ಒಂದು ಎಜೆಂಡಾ ಇತ್ತು, ಆರ್ಟಿಕಲ್ 370, ರಾಮ್ ಮಂದಿರ, ಈ ತರ ಏನು ಯೂನಿಫಾರ್ಮ್ ಸಿವಿಲ್ ಕೋಡ್, ಇದೆಲ್ಲ ಯಾವ ತರದ ಒಂದು ಎಜೆಂಡಾ ಇತ್ತು, ಅದನ್ನ ಒಂದೊಂದಾಗಿ ಸಾಲ್ವ್ ಮಾಡ್ಕೊಂಡ್ ಬರ್ತಾ ಇದೆ ಅಥವಾ ಒಂದೊಂದಾಗಿ ಅದನ್ನ ಅಡ್ರೆಸ್ ಮಾಡ್ಕೊಂಡ್ ಬರ್ತಾ ಇದೆ. ಅದೇ ದಿಕ್ಕಿನಲ್ಲಿ ನಾವು ಈ ಒನ್ ನೇಷನ್ ಒನ್ ಎಲೆಕ್ಷನ್ ನ ನಾವು ನೋಡ್ಬೇಕು. ಇದೇ ಮೋದಿ ಸರ್ಕಾರ 2014ನೇ ಇಸ್ವಿಲಿ ಬಂದಾಗ they came to power saying Congress ಮುಕ್ತ ಭಾರತವನ್ನು ತರಬೇಕು ಅನ್ನೋ ಒಂದು ಐಡಿಯಾ ಇಟ್ಕೊಂಡು ಬಂದಿದ್ದು, ಅದನ್ನೇ ಅವರ ಮೋಟೋ ಅಂತ ಮಾಡ್ಕೊಂಡು. ಈಗ ನಾವು ನೋಡ್ತಿರೋದೇನು ಅಂದ್ರೆ, ಈ ಒನ್ ನೇಷನ್ ಮತ್ತೆ ಒನ್ ಎಲೆಕ್ಷನ್ ಮುಖಾಂತರ ಇದು ಕಾಂಗ್ರೆಸ್ ಮುಕ್ತ ಭಾರತ ಅಲ್ಲ, ಇದು ಆಕ್ಚುಲಿ ಒಪೋಸಿಷನ್ ಮುಕ್ತ ಭಾರತವನ್ನು ಕ್ರಿಯೇಟ್ ಮಾಡೋದಕ್ಕೆ ಈ ತರದ ಒಂದು ಪ್ರಪೋಸಲ್ ನ ಇಷ್ಟು ಅರ್ಜೆಂಟ್ ಆಗಿ, ಇಷ್ಟು ಏನೋ ಸಲೀಸಾಗಿ ಒಂದು ಕಮಿಟಿ ಫಾರ್ಮ್ ಮಾಡಿ, ಕಮಿಟಿ ರಿಪೋರ್ಟ್ ಬಂದು ಅದನ್ನ ಆಕ್ಸೆಪ್ಟ್ ಮಾಡಿ, ಅದನ್ನ ಈಗ ಪಾರ್ಲಿಮೆಂಟ್ ಮುಂದೆ ಇಡಕ್ಕೆ ಟ್ರೈ ಮಾಡ್ತಿರೋದು. So that is the reason why it is happening so fast. It is a continuation of the RSS philosophy. It is a point on the RSS agenda. It's a belief in the RSS that there should be only one state in this country, one leader in this country, one flag in this country, and one everything in this country. So that is why they are trying to do this. So from a Congress-free India, we are now moving towards an opposition-free India through one nation, one election. ಈ ಒನ್ ನೇಷನ್ ಒನ್ ಎಲೆಕ್ಷನ್ ಯಾಕೆ ನಡೆಯಲ್ಲ ಅಂತ ಬೇಕಾದಷ್ಟು ಜನ ಬೇರೆ ಬೇರೆ ತರದಲ್ಲಿ ಇಂಟರ್ಪ್ರಿಟ್ ಮಾಡಿದ್ರೆ, ನಾನು ಅದನ್ನೆಲ್ಲ ರಿಪೀಟ್ ಮಾಡಲ್ಲ. Why it is being done ಅಂತ ನಾನು ನಿಮಗೆ ವಿವರಿಸಿದ್ದೀನಿ. ಯಾಕೆ ಈಗ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನನ್ನದೇ ಒಂದು ಥಿಯರಿ ಇದೆ, ಅದನ್ನ ನೀವು ಒಪ್ಬೋದು, ಒಪ್ಪದೆ ಇರ್ಬೋದು. But my fear and my belief is that BJP ಮತ್ತೆ RSS ನವರು, they have come to the belief that Narendra Modi ಅವರು is becoming old and he will no longer be able to campaign in every state year after year. ಅಂದ್ರೆ ಮೋದಿ ಅವ್ರಿಗೆ ವಯಸ್ಸಾಗ್ತಾ ಇದೆ, he cannot camp. ಅವರು ಎಲ್ಲಾ ರಾಜ್ಯಗಳಲ್ಲೂ ಹೋಗಿ ಅವರು ಮೊದಲು ಹೇಗೆ ಕ್ಯಾಂಪೇನ್ ಮಾಡ್ತಾ ಇದ್ರು ಆ ತರ ಕ್ಯಾಂಪೇನ್ ಮಾಡಕ್ ಆಗಲ್ಲ. ಅದರಿಂದ if you can do all the elections, Lok Sabha ಮತ್ತೆ ಸ್ಟೇಟ್ ವಿಧಾನಸಭಾ ಎಲೆಕ್ಷನ್ಸ್ ನ ಒಟ್ಟಿಗೆ ಮಾಡಿದ್ರೆ ಅದು ಒಂದೇ ಕ್ಯಾಂಪೇನ್ ಅಲ್ಲಿ ಮುಗಿಸ್ಬಿಡ್ಬೋದು ಅನ್ನೋ ಒಂದು ಬಿಲೀಫ್ ಅಂತ ನನ್ಗನ್ಸುತ್ತೆ. I believe the RSS and BJP are preparing for a life after Narendra Modi through this move. ಇದರ ಅರ್ಥ ಏನು ಅಂದ್ರೆ, ನೀವು ಕರ್ನಾಟಕದ ಹೋದ ವರ್ಷದ ಚುನಾವಣೆ ನೋಡಿದಾಗ ಮೋದಿ ಅವರು ಏನೇ ಕಸರತ್ತು ಮಾಡಿದ್ರು, ಅವ್ರು ಎಷ್ಟು ಸರಿ ಕರ್ನಾಟಕಕ್ಕೆ ಬಂದ್ರು, ಎಷ್ಟು ಸರಿ ಕ್ಯಾಂಪೇನ್ ಮಾಡಿದ್ರು, ಎಲ್ಲಾ ಡಿಸ್ಟ್ರಿಕ್ಟ್ಸ್ ಹೋಗಿ ಕ್ಯಾಂಪೇನ್ ಮಾಡಿದ್ರು, ಅಷ್ಟು ಹಣ ಸುರಿದ್ರು, ಅಷ್ಟೆಲ್ಲ ಮಾಡಿದ್ರು ಬಂದಿದ್ದು 65 ಸೀಟ್ ಅಷ್ಟೇ. ಅದು ಒಂದು ದೊಡ್ಡ ಪಾಠ ಕಲಿಸ್ತು ಬಿಜೆಪಿ ಮತ್ತೆ RSSಗೆ. ಏನು ಅಂದ್ರೆ, ಮೋದಿ ಅವರು ಇದ್ದಾಗ್ಲೇ ಅವರು ಮಾತಾಡ್ತಿರೋ ಶೈಲಿಗಳು, ಅವರ ಸ್ಪೀಚ್ಗಳು, ಅವರ ಕ್ಯಾಂಪೇನ್ ರೆಟಾರಿಕ್, ಅವರು ಎತ್ತುವ ಇಶ್ಯೂಗಳೆಂದ್ರೆ, ಅವರೇ ಇದ್ದು ನಡೆಸ್ತಿರುವಾಗ್ಲೂ ಇಷ್ಟೇ ಸೀಟ್ಸ್ ಬರುವಾಗಿದ್ರೆ, ಅವ್ರು ಹೋದ್ಮೇಲೆ, ಅವರು ಆಫೀಸ್ ಬಿಟ್ಟ ಮೇಲೆ ಏನಾಗುತ್ತೆ ಬಿಜೆಪಿ ಅನ್ನೋದ್ರ ಬಗ್ಗೆ ಬಹಳ ಆತಂಕ ಇದೆ RSS. So ನನ್ನ ಬಿಲೀಫ್ ಏನು ಅಂದ್ರೆ, the RSS believes that the future for the BJP after Narendra Modi is going to be a weak future, a bleak future. ಏಕೆಂದ್ರೆ ಅವರು ನೋಡ್ತಿರೋ ಹಾಗೆ ಅಮಿತ್ ಶಾ ಅವರಿಗಾಗ್ಲಿ ಅಥವಾ ಯೋಗಿ ಆದಿತ್ಯನಾಥ್ ಅವರಾಗ್ಲಿ ಅಥವಾ ರಾಜನಾಥ್ ಸಿಂಗ್ ರವರಾಗ್ಲಿ ಅಥವಾ ನಿತಿನ್ ಗಡ್ಕರಿ ಅವ್ರಿಗಾಗ್ಲಿ, ಅವ್ರು ಯಾರಿಗೂ ಈ ತರ ಒಂದು ನ್ಯಾಷನಲ್ ಸ್ಟೇಚರ್ ಇಲ್ಲ ಮೋದಿ ಅವ್ರು ಇರೋ ತರ. ಸೊ ಈ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡೋದ್ರಿಂದ I think they believe that they will be able to solve this problem. ಅಂದ್ರೆ ಮೋದಿ ಅವರಾದ್ಮೇಲೆ ಏನು ಅನ್ನೋ ಒಂದು ಪ್ರಶ್ನೆಗೆ ಒಂದು ಉತ್ತರ ಅವರು ಈ ಒನ್ ನೇಷನ್ ಒನ್ ಎಲೆಕ್ಷನ್ ನ ಹುಡುಕ್ತಿದ್ದಾರೆ ಅಥವಾ ಹುಡುಕಿರ್ಬೋದು ಅಥವಾ ಕಂಡ್ಕೊಂಡಿರ್ಬೋದು ಅಂತ ನನ್ಗನ್ಸುತ್ತೆ. So I believe, of course, like most people, ನನ್ಗೆ ಅನ್ಸೋದೇನು ಅಂದ್ರೆ, one nation one election is a dangerous practice in this country. It is going to be set a very dangerous precedent. It is going to introduce totalitarianism. It is going to really destroy India's democracy. I believe you are not going to solve anything. ಅದ್ರಲ್ಲಿ ನೀವೇನು ದುಡ್ಡೇನು ಖರ್ಚು ಕಮ್ಮಿ ಮಾಡಲ್ಲ. ಇನ್ಫ್ಯಾಕ್ಟ್ ನಮ್ಮ ದೇಶದಲ್ಲಿ ಅನ್ಅಕೌಂಟಬಿಲಿಟಿ ಜಾಸ್ತಿ ಆಗುತ್ತೆ ಈ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡಿದ್ರೆ. ಅಂದ್ರೆ ಎಲ್ಲ 5 ವರ್ಷ ನಾವು ಕಾಯ್ಬೇಕು ಮತ್ತೆ ನಮ್ಮ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡಕ್ಕೆ. ಈಗ ಅಟ್ಲೀಸ್ಟ್ ನಮ್ಮ ದೇಶದಲ್ಲಿ ಪದೇ ಪದೇ ಎಲೆಕ್ಷನ್ ನಡೆಯೋದ್ರಿಂದ ಸರ್ಕಾರಗಳಿಗೆ, ಪೊಲಿಟಿಕಲ್ ಪಾರ್ಟಿಗಳಿಗೆ ನಾವು ಒಂದು ಮೆಸೇಜ್ ಕಳಿಸ್ಬೋದು, ನೀವು ಮಾಡ್ತಿರೋದು ಸರಿನೋ ಅಥವಾ ಮಾಡ್ತಿರೋದು ಸರಿ ಇಲ್ವೋ ಅಂತ. ಬಟ್ ಬರೀ 5 ವರ್ಷಕ್ಕೆ ನಾವು ಒಂದು ಮೆಸೇಜ್ ಕಳ್ಸೋ ಹಾಗಿದ್ರೆ it will basically destroy the fabric of India's democracy. But ನಾನು ಹೇಳ್ತಿರೋ ಹಾಗೆ ಎರಡು ಕಾರಣ ಇದೆ. ಒಂದು, ಇದು RSS BJPನ ಫಿಲಾಸಫಿ, 100 ವರ್ಷದಿಂದ ಒಂದು ಫಿಲಾಸಫಿ, ಒಂದೇ ರಾಜ್ಯ ಇರಬೇಕು, ಒಂದೇ ಎಕ್ಸಿಕ್ಯೂಟಿವ್ ಇರಬೇಕು ಅನ್ನೋ ಒಂದು ಬಿಲೀಫ್. ಅಂಡ್ ಇದನ್ನ ಯಾಕೆ ಈಗ ಮಾಡ್ತಾ ಇದ್ದಾರೆ ಅಂದ್ರೆ, ಇನ್ my personal belief, ಇದಕ್ಕೆ ಯಾವ ತರದ ಪ್ರೂಫ್ ಇಲ್ಲ, ನನ್ನ ಪರ್ಸನಲ್ ಬಿಲೀಫ್ ಏನು ಅಂದ್ರೆ, they are actually preparing for a future of the BJP without Narendra Modi. So it is a dangerous move. It must be opposed by all thinking citizens in this country, whether you belong to the Congress or Communist Party or even to the BJP, you must oppose it because it affects India's democracy, it affects your right, it affects your vote, and it affects your voice. And I think you must all stand up. We must all stand up in protest and object to this whole idea, which is designed to destroy democracy. ನಾನು ಮೊದಲೇ ಹೇಳ್ದಾಗೆ RSS ನಮ್ಮ ಬಾವುಟದ ಬಗ್ಗೆ ಒಬ್ಜೆಕ್ಷನ್ ಇತ್ತು, ನಮ್ಮ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಒಬ್ಜೆಕ್ಷನ್ ಇತ್ತು, ಹೆಂಗಸರಿಗೆ ವೋಟ್ ಕೊಡೋ ಬಗ್ಗೆ ಒಬ್ಜೆಕ್ಷನ್ ಇತ್ತು. ಈಗ ನಮ್ಮ ಎಲೆಕ್ಷನ್ ಬಗ್ಗೆನೇ ಅವರಿಗೆ ಬಹಳ ಒಂದು ಚಿಂತನೆ ಬಂದ್ಬಿಟ್ಟಿದೆ, ಅವರ ಚಿಂತೆ ಬಂದಿದೆ. ಅವ್ರಿಗೆ ಎಲೆಕ್ಷನ್ನೇ ಒಂಥರ ಒಂದು ಒಬ್ಸ್ಟಕಲ್ ಆಗೋಗಿದೆ ಅವರ ಪ್ರಾಜೆಕ್ಟ್ ಅಚೀವ್ ಮಾಡೋದಕ್ಕೆ. ಸೊ ನಾವ್ ಈಗಾಗ್ಲೇ ಎರಡು ರಾಜ್ಯಗಳಲ್ಲಿ, ಹರಿಯಾಣ ಮತ್ತೆ ಮಹಾರಾಷ್ಟ್ರದಲ್ಲಿ, ಇದರ ಒಂದು we are seeing what can be done to India's democracy despite the facade of election. ಅಂದ್ರೆ ನಮ್ ಮುಂದೆ ಒಂದು ಎಲೆಕ್ಷನ್ ನಡೀತಿದೆ ಅಂತ ನಮ್ಗೆ ಅನ್ಸುತ್ತೆ, ಬಟ್ ಆಕ್ಚುಲಿ ಅದ್ರ ಹಿಂದ್ಗಡೆ ಏನಾಗ್ತಾ ಇದೆ ಅಂತ ಹರಿಯಾಣದಲ್ಲಿ ಆಗಿರೋ ಎಲೆಕ್ಷನ್ ರಿಸಲ್ಟುವೆ ಮತ್ತೆ ಮಹಾರಾಷ್ಟ್ರದಲ್ಲಿ ಆಗಿರೋ ಎಲೆಕ್ಷನ್ ರಿಸಲ್ಟುವೆ ನಮಗ್ ತೋರ್ಸುತ್ತೆ. All these are a pointer to a very deep and dangerous project to destroy India's democracy. ನಮ್ಮ ಮತ್ತೆ ಸರ್ಕಾರದ ಮಧ್ಯೆ, ಅಂದ್ರೆ pact between the citizen and the state. State ಅಂದ್ರೆ ನಾವ್ ಹೇಳೋದು ನಮ್ಮ ಭಾರತದ ದೇಶದ ಒಂದು ಕಾನ್ಸೆಪ್ಟ್ ಅಂದ್ರೆ the connection between the citizen and the state is called trust, ವಿಶ್ವಾಸ. ನಮಗೂ ಮತ್ತು ಒಂದು ನಮ್ಮ ದೇಶಕ್ಕೂ ಒಂದು ನಮ್ಮ ಡೆಮಾಕ್ರಸಿಗೂ ಒಂದು ವಿಶ್ವಾಸದ ಒಂದು ಬ್ರಿಡ್ಜ್ ಇದೆ, ಸೇತುವೆ. ಆ ಬ್ರಿಡ್ಜ್ ನ ಡಿಸ್ಟ್ರಾಯ್ ಮಾಡೋದಕ್ಕೆ ಬೇಕಾದಷ್ಟು ತರದಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ನನ್ನ ಪ್ರಕಾರ ಈ ಒನ್ ನೇಷನ್ ಒನ್ ಎಲೆಕ್ಷನ್ ಇದೆ, ಅದು ಒಂದು ಹೆಜ್ಜೆ ಆ ಕಡೆಗೆ to destroy the trust between the voter and democracy. And ಇದನ್ನ ನಾವು ಒಪೋಸ್ ಮಾಡಬೇಕು. ಬೇರೆ ಬೇರೆ ಕಾರಣಕ್ಕೆ ಒಪೋಸ್ ಮಾಡ್ಬೋದು ನಾವು. We all know ಇದು ನಡೆಯಕ್ಕಾಗಲ್ಲ, ಯಾಕೆಂದ್ರೆ ಈಗ ಬರೀ ಕರ್ನಾಟಕದಲ್ಲಿ ಒಂದು 28 ಡಿಸ್ಟ್ರಿಕ್ಟ್, 29 30 ಡಿಸ್ಟ್ರಿಕ್ಟ್ ಇರೋ ಒಂದು 28 ಕಾನ್ಸ್ಟಿಟ್ಯೂನ್ಸಿ ಇರೋ ಒಂದು ರಾಜ್ಯದಲ್ಲಿ ಅವರು ಹೋದ ವರ್ಷ ಎರಡು ಫೇಸ್ ಎಲೆಕ್ಷನ್ ಮಾಡಿದ್ರು. ಈ ವರ್ಷ ಕಾಶ್ಮೀರಲ್ಲೇ ನೀವು ನೋಡಿದಾಗ ಒಂದು ಪುಟ್ಟ ರಾಜ್ಯದಲ್ಲಿ ಮೂರೋ ನಾಲ್ಕು ಫೇಸ್ ಎಲೆಕ್ಷನ್ ಮಾಡಿದ್ರು. ಅವರು ಇಷ್ಟ ಪ್ರಕಾರ ಎಲ್ಲೆಲ್ಲಿ ಸೋಲ್ತಾರೆ, ಎಲ್ಲೆಲ್ಲಿ ಗೆಲ್ತಾರೆ, ಅದ್ರ depending on that they have got the election commission to phase the elections depending on their convenience. So ಇದು ನಡೀದೇ ಇರೋ ವಿಚಾರ ಅಂತ ನಮಗ್ ಗೊತ್ತು. ನಾನು ಯಾರನ್ನೋ ಒಬ್ರನ್ನ ನೋಡಿದೀನಿ, ಕೇಳಿದೀನಿ, ಅವ್ರು ಹೇಳ್ತಾರೆ ಇದೇ ತರ ನಾವು ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡಿದ್ರೆ ಆಕ್ಚುಲಿ 1.5 ವರ್ಷ ತಗೊಳುತ್ತೆ ಎಲ್ಲಾ ರಾಜ್ಯಗಳು, ಎಲ್ಲಾ ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಎಲ್ಲ ಎಲೆಕ್ಷನ್ ಸಾಲ್ವ್ ಮಾಡಬೇಕು, ಎಲ್ಲ ಮಾಡಬೇಕು ಅಂದ್ರೆ ಸುಮಾರು 1.5 ವರ್ಷ ತಗೊಳುತ್ತೆ. ಅಷ್ಟು ಸೆಕ್ಯೂರಿಟಿ ಫೋರ್ಸಸ್ ನಮ್ಮ ಹತ್ರ ಇಲ್ಲ, ಅದು ಇದು ಅಂತ ಎಲ್ಲ ಮಾತಾಡ್ತಾರೆ. ಅದೆಲ್ಲ ವೆರಿ ಆಬ್ವಿಯಸ್ ಥಿಂಗ್ಸ್. ಬಟ್ ನಾನು ಕೊನೆಯದಾಗಿ ಹೇಳೋದೇನು ಅಂದ್ರೆ, ಇದನ್ನ ನಾವು ಯಾತಕ್ಕೆ ಅಪೋಸ್ ಮಾಡಬೇಕು ಅಂದ್ರೆ, it is a part of the RSS project. We must oppose it for that simple reason. An organization which was against the national flag, against the constitution, against universal adult franchise, is now trying to destroy India's democracy in the name of one nation, one election. So we must oppose that. And we must oppose this because ನಾವು ನೋಡ್ತಿರೋ ಹಾಗೆ they are trying to destroy the federal structure of this country. ನಮ್ಮ ಬೇರೆ ಬೇರೆ ರಾಜ್ಯಗಳಲ್ಲಿ, ನಮ್ಮ ರಾಜ್ಯ ಏನಿದೆ, it's a union of states. ಇದು ಕೇವಲ ಒಂದು ದೇಶ ಅಲ್ಲ, it's a union of states. ನಮ್ಮ ಪ್ರತಿ ರಾಜ್ಯದಲ್ಲೂ ಬೇರೆ ಬೇರೆ ದೇಶದ ಗುಣಗಳಿವೆ ಕೆಲವು ರಾಜ್ಯಗಳು. ಇನ್ಫ್ಯಾಕ್ಟ್ ನೀವು ಉತ್ತರ ಪ್ರದೇಶಕ್ಕೆ ಹೋದ್ರೆ ಪ್ರತಿ ಜಿಲ್ಲೆಗೂ ಇನ್ನೊಂದು ಜಿಲ್ಲೆಗೂ ಎಷ್ಟು ವ್ಯತ್ಯಾಸ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. So they are trying to create a homogeneous, uniform state which with a uniform language, with a uniform food, vegetarianism, ಅದು ಇದು ಇದೆಲ್ಲ, all of these are part of the Hindutva project. So ಈ ಎರಡು ಕಾರಣಕ್ಕೆ we must oppose ಅಂತ ನನ್ಗೆ ಅನ್ಸುತ್ತೆ. And I think we must have a debate on this at a national level consistently, and we must speak up. ಎಲ್ಲಿ ಚಾನ್ಸ್ ನಮಗ್ ಸಿಗತ್ತೆ ನಾವು ಮಾತಾಡಬೇಕು ಇದರ ವಿರುದ್ಧ. ಅಂಡ್ ಇದು ನಮ್ಮ ಸ್ವಾತಂತ್ರ್ಯಕ್ಕೆ, ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ಅದಕ್ಕೆ ಯಾವ ಡ್ಯಾಮೇಜ್ ಆಗತ್ತೆ ಅದನ್ನ ನಾವು ಪ್ರಿವೆಂಟ್ ಮಾಡಬೇಕು ಅಂದ್ರೆ ನಾವೆಲ್ಲ ಎಚ್ಚೆತ್ತು ನಿಂತ್ಕೊಂಡು ಮಾತಾಡಬೇಕು ಅಂತ ಅನ್ಸುತ್ತೆ. Thank you very much.